ಅಂತೆ ಈ ಕುರುಬ ಸಂಘ ಅನ್ನೋದು ಸುಮಾರು ನಲವತ್ತೈವತ್ತು ವರ್ಷದಿಂದ ಭಾಳ ಚೆಂದ ಬಂತು. ಯಾವೊಂದು ಪಾರ್ಟಿ ರಾಜಕೀಯ ಯಾವುದಕ್ಕೂ ಬೆಲೆ ಕೊಡ್ದೇ ಸಂಘನೇ ಮೇಲು ಅಂತ ಒಂದು ಭಾವನೆ ಇಟ್ಕೊಂಡು ನಡ್ಸ್ಕೊಂಡ್ ಬಂದ್ವಿ. ಈ ವರ್ಷ ಕವಿ ಜಯಂತಿ ಐನೂರ ಐನೂರ ಮೂವತ್ತೆಂಟನೇ ಜಯಂತಿ ಮಾಡೋದು.
ಮೂವತ್ತೆಂಟು.
ಆವಾಗ ಕನಕದಾಸರ ಪುತ್ಳಿಗೆ ಅದು ಅನಾವರಣ ಮಾಡೋದಕ್ಕೆ ಈ ಸಾರಿ ಸ್ವಲ್ಪ ಹೆಚ್ಚು ಕಮ್ಮಿ ಬಂದದೆ. ಏನು ಅಧ್ಯಕ್ಷ ಒಂದು ಕಡೆ, ನಮ್ಮ ಪದಾಧಿಕಾರಿಗಳೇ ಒಂದು ಕಡೆ ಇದು ಮಾಡ್ತಾವ್ರೆ. ಅಂದ್ರೆ ಇದು ಎಂಟನೇ ತಾರೀಕು ಅಂತ ಇವರು, ಹದಿನಾರು ತಾರೀಕು ನಾವು ನನಗೆ ಮೆಸೇಜ್ ಬಂದಿರೋ ಪ್ರಕಾರವಾಗಿ. ಆಗ ನಾನು ಅವ್ರನ್ನೂ ಕ ಅಧ್ಯಕ್ಷನ ಕರೆಸಿ, ಅವ್ರ ಸರ್ಕಾರದ ಕರೆಸಿ ಮಾತಾಡಿ, ನಮ್ಮ ಮಾಜಿ ಅಧ್ಯಕ್ಷಗಳನ್ನೆಲ್ಲ ದೇವಸ್ಥಾನಕ್ಕೆ ಕರ್ಸ್ಕೊಂಡೋಗಿ ಅವ್ರ ಮುಖಾಂತರ ಮಾತಾಡಿ ಮುಂದೆ ಎಲ್ಲ ಒಗ್ಗಟ್ಟು ಹಂಗೆ ನಾನು ಸಂಸ್ಥೆನ ಒಂದು ದಾರಿ ತಗೊಂಬರ್ತೀನಿ.
ಕುರುಬರ ಸಂಘದ ಮಂಜುನಾಥ ಸ್ವಾಮಿ ದೇವಾಲಯ ಮುಂಭಾಗದಲ್ಲಿ ಇವತ್ತು ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವ ಆಚರಿಸುವ ಬಗ್ಗೆ ಮತ್ತು ಕನಕದಾಸರ ಪುತ್ಥಳಿಯನ್ನು ಹೊಸಕೋಟೆ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಆ, ಸ್ಥಾಪನೆ ಮಾಡೋದ್ರ ಬಗ್ಗೆ. ಇವತ್ತು ಏನು ಒಡಕಿಲ್ಲ ತಾಲೂಕಿನಲ್ಲಿ. ನಾವೆಲ್ಲ ಸಂಘಟಿತರಾಗಿ ಇವತ್ತೆಲ್ಲ ಇಷ್ಟೊಂದು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಒಂದು ಎಕರೆ ಹತ್ತು ಕುಂಟೆ ಜಾಗ ಸರ್ಕಾರದಿಂದ ಮಂಜೂರಾತಿ ಮಾಡ್ಕೊಂಡು ಇವತ್ತು ಒಳ್ಳೆ ಕನಕ ಕನ್ವೆನ್ಷನ್ ಹಾಲ್ ಕಟ್ಟಿದ್ದೇವೆ. ಎಲ್ಲ ಒಂದೇ ಒಗ್ಗಟ್ಟಾಗಿ ಒಂದೇ ದಾರಿ ನಡೀತಾ ಇದ್ದೇವೆ. ನಾವೆಲ್ಲ ಹಿಂದೆ ಅಧ್ಯಕ್ಷರಾಗಿದ್ದಾಗ ಯಾವ ಪಕ್ಷ ಭೇದ ಮರೆತು ನಾವೆಲ್ಲ ಒಂದೇ ಹಾಲುಮತ ಸಮಾಜದವರು, ಕುರುಬರ ಸಂಘದವರು ಎಲ್ಲ ಸೇರಿ ಒಟ್ಟಾಗಿ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದಿದ್ದೇವೆ. ಇನ್ನು ಮುಂದೆನೂ ಕೂಡ ಅದೇ ರೀತಿ ನಡ್ಸ್ಕೊಂಡೋಗ್ಬೇಕು ಅಂತ ಹೇಳಿದೆ. ಇವತ್ತು ಜವಾಬ್ದಾರಿಯನ್ನ ಪೇಟೆಯ ದೊರೆಗಳು ಮುನ್ನಾಣಪ್ಪನವ್ರಿಗೆ, ಯಜಮಾನರಿಗೆ, ನಮಗೂ ಸಹ ವಹಿಸ್ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇವತ್ತು ನಾವೆಲ್ಲ ಒಂದೇ ಒಂದೇ ಒಗ್ಗಟ್ಟಾಗಿ ಸಮಾಜದಲ್ಲಿ ಯಾವುದು ಹುಡುಕಿಲ್ಲ ಅಂತ ತೋರಿಸ್ಕೊಂಡು ಇವತ್ತು ಎಲ್ಲ ಸರ್ಕಾರಿ ಪ್ರೋಟೋಕಾಲ್ ಪ್ರಕಾರವಾಗಿ ಏನು ಕನಕದಾಸ ಜಯಂತ್ಯೋತ್ಸವ ಮಾಡಬೇಕು, ಆ ಜಯಂತ್ಯೋತ್ಸವಕ್ಕೆ ಆ, ಹಾಲಿ ಶಾಸಕರು, ಆ, ಮಾಜಿ ಮಂತ್ರಿಗಳು, ಹಾಲಿ ವಿಧಾನ ಪರಿಷತ್ ಸದಸ್ಯರನ್ನು ಒಳಗೊಂಡಂತೆ ಎಲ್ಲ ತಾಲೂಕಿನ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಕನಕದಾಸ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡ್ಬೇಕಂತ ಹೇಳಿ ಇವತ್ತು ನಾವು ತೀರ್ಮಾನ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಳ್ಬೇಕಂತ ಎಲ್ಲ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡಿರ್ತೇವೆ.
ಕನಕದಾಸರ ಜಯಂತಿ ಮತ್ತು ಕಂಚಿನ ಪ್ರತಿಮೆ ಅನಾವರಣದ ಪ್ರಯುಕ್ತ ಇವತ್ತು ಹೊಸಕೋಟೆ ತಾಲೂಕು ಕುರುಬರ ಸಂಘದ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಆ, ಪೇಟೆಯ ಗೌಡ್ರು, ಯಜಮಾನರು, ದೊರೆಗಳು ಮತ್ತು ಮಾಜಿ ಅಧ್ಯಕ್ಷರುಗಳು, ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಸಭೆಯನ್ನ ಮಾಡಿದ್ದೀವಿ. ಈ ಸಭೆಯಲ್ಲಿ ಇನ್ನೂ ಸ್ವಲ್ಪ ಸಮನ್ವಯತೆ ಕಾರಣದಿಂದ ಆ, ತಾಲೂಕು ಕುರುಬರ ಸಂಘದ ಅಧ್ಯಕ್ಷರು ಮತ್ತೆ ತಾಲೂಕು ನೌಕರ ಸಂಘದ ಅಧ್ಯಕ್ಷರು, ತಾಲೂಕು ಸಂಗೊಳ್ಳಿ ರಾಯಣ್ಣ ಟ್ರಸ್ಟ್ ಅಧ್ಯಕ್ಷರು, ಇನ್ನಿತರೆ ಎಲ್ಲ ಒಂದು ಸಂಸ್ಥೆಗಳ ಅಧ್ಯಕ್ಷರುಗಳನ್ನು ಸೇರಿಸಿ ಇವತ್ತು ನಾಳೆ ಒಳಗಡೆ ಆ, ಆ ಒಂದು ಜವಾಬ್ದಾರಿಕೆಯನ್ನ ದೊರೆಗಳಾದಂಥ ಮುನ್ನಾಯಣ್ಣಪ್ಪನವ್ರಕ, ನಮ್ಮ ಮಾಜಿ ಅಧ್ಯಕ್ಷರು ಸೀನಣ್ಣವರು ಮತ್ತೆ ಗೌಡ್ರುಗಳಿಗೆಲ್ಲ ಜವಾಬ್ದಾರಿಕೆ ಕೊಟ್ಟಿದ್ದೀರಿ. ನಾಳೆ ನಾಳಿದ್ದು ಇನ್ನೊಂದು ಸಭೆ ಸೇರಿ ಅಂತಿಮ ಆ, ಏನು ಯಾವ ತರ ಮಾಡಬೇಕು, ಕನಕ ಜಯಂತಿ ಯಾರ್ಯಾರನ್ನ ಗೆಸ್ಟ್ಗಳನ್ನ ಕರಿಬೇಕು, ಯಾವ ರೀತಿ ನಡುವೆ ನಡ್ಕೊಬೇಕು ಅನ್ನೋದನ್ನ ಆ ಹಿರಿಯರಿಗೆ ನಾವು ಜವಾಬ್ದಾರಿಕೆ ಕೊಟ್ಟಿದ್ದೀರಿ. ಈ ಎರಡು ದಿನದಲ್ಲಿ ಇನ್ನೊಂದು ಸಭೆ ಸೇರಿ ಅಂತಿಮವಾಗಿ ನಿರ್ಧಾರಕ್ಕೆ ಬರ್ತೀರಿ. ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ. ಯಾವುದೇ ಪಾರ್ಟಿ ಪಕ್ಷ ಇದ್ರೂ ಆಚೆ ಇಡೋಣ. ನಾವೆಲ್ಲ ಆ, ಸಮಾಜ ಎಲ್ಲ ಒಗ್ಗಟ್ಟಾಗಿ ಹೋಗೋದಾದ್ರೆ ಎಲ್ಲಾನು ಆ, ವಿಸರ್ಜನೆ ಮಾಡಿ ಒಂದೇ ಬ್ಯಾನರ್ ಅಲ್ಲಿ ಕೆಲಸ ಮಾಡೋಣ, ಪಕ್ಷಾತೀತವಾಗಿ ಸಮಾಜದ ಒಳಿತಿಗಾಗಿ ಅಂತೇಳಿ ತೀರ್ಮಾನ ತಕೊಂಡಿದ್ದೀರಿ. ಕಾರಣ ಏನು ಅಂತಂದ್ರೆ, ಸಮಾಜದಲ್ಲಿ ಜವಾಬ್ದಾರಿಕೆ ಸ್ಥಾನ ಹೊತ್ಕೊಂಡು ಅಧ್ಯಕ್ಷರುಗಳಾದವರು ಎಲ್ಲಾರನ್ನು ವಿಶ್ವಾಸಕ್ಕೆ ತಕೊಂಡು ಯಾವುದೇ ಪಾರ್ಟಿ ಪಕ್ಷ ಇರಲಿ ಸಮಾಜದವ್ರನ್ನ ಕರೆದು ತೀರ್ಮಾನಗಳು ತಕೊಂಡು ಒಗ್ಗಟ್ಟಾಗಿ ಕಾರ್ಯಕ್ರಮಗಳು ಮಾಡಿದ್ರೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಉಟ್ಕೊಂತ ಇರ್ಲಿಲ್ಲ. ಯಾವಾಗ ಕಡೆಗಾಣಿಸಿ ಒಂದು ಇದ್ರ ಮೇಲೆ ಹೋದಾಗ, ಈಗ ರಾಜಕೀಯದಲ್ಲಿ ಎಲ್ಲಾ ಪಕ್ಷಗಳಲ್ಲೂ ಇರ್ತಾರೆ, ಕಾಂಗ್ರೆಸ್, ಬಿಜೆಪಿ, ದಳ ಅಥವಾ ಇನ್ನಿತರೆ ಪಾರ್ಟಿಗಳಲ್ಲೆಲ್ಲ ಇರ್ತಾರೆ. ಈ ಜಾತಿ ವಿಚಾರ ಬಂದಾಗ, ಸಮಾಜದ ವಿಚಾರ ಬಂದಾಗ ಎಲ್ಲ ಒಂದೇ ಬ್ಯಾನರ್ ಅಲ್ಲಿ ಬಂದು ಕೆಲಸ ಮಾಡ್ಬೇಕು. ನಮ್ಮ ಸಮಾಜ ನಮ್ಮ ಸಮಾಜದವರು ಅಧ್ಯಕ್ಷರು ಅಥವಾ ಯಜಮಾನ್ರುಗಳು ಅಂತ ಅವ್ರ ಮಾತು ಕೇಳ್ಕೊಂಡು ಹೋದ್ರೆ ಯಾವುದೇ ಪಾರ್ಟಿ ಪಕ್ಷ ಉಟ್ಕೊಳಲ್ಲ, ಯಾವುದೇ ಸಂಘ ಸಂಸ್ಥೆಗಳು ಉಟ್ಕೊಳಲ್ಲ. ತಾರತಮ್ಯ ಮಾಡಿದಾಗ, ಅವ್ರನ್ನ ಕಡೆಗಾಣಿಸಿದಾಗ ನಾನಾ ತರ ಸಂಘಟನೆಗಳು ಉಟ್ಕೊಂತವೆ. ಆ ರೀತಿ ಆಗ್ಬಾರ್ದು, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಈಗ ಇವತ್ತು ಒಂದು ತೀರ್ಮಾನಕ್ಕೆ ಬಂದಿದ್ದೀರಿ. ಆ ಜವಾಬ್ದಾರಿಕೆನ ನಮ್ಮ ಪೇಟೆ ಹಿರಿಯರು, ಗೌಡ್ರುಗಳು, ಯಜಮಾನ್ರುಗಳು, ನಮ್ಮ ಮಾಜಿ ಸಮಾಜದ ಮುಖಂಡರು, ಸಮಾಜದ ಅಧ್ಯಕ್ಷರು ಸೀನಣ್ಣವ್ರ ಜವಾಬ್ದಾರಿಕೆಯನ್ನು ಕೊಟ್ಟಿದ್ದೀರಿ. ಅವರೆಲ್ಲ ಇವತ್ತು ನಾಳೆ ಒಳಗಡೆ ಎಲ್ಲ ಸಂಘಟನೆಗಳವ್ರನ್ನ ಕರೆದು, ಕುರುಬರ ಸಂಘದ ಅಧ್ಯಕ್ಷರನ್ನು ಕರೀಲಿ, ಹಾಲು ಮತ ಮಹಾಸಭಾ ಅಧ್ಯಕ್ಷರನ್ನು ಕರೀಲಿ, ಕನಕ ನೌಕರ ಸಂಘದ ಅಧ್ಯಕ್ಷರನ್ನು ಕರೀಲಿ, ತಾಲೂಕಲ್ಲಿ ಇನ್ಯಾವ್ಯಾವ ಏನು ಕುರುಬ ಸಮಾಜದ ಸಂಘಟನೆಗಳು ಅವರೆಲ್ಲ ಅಧ್ಯಕ್ಷರುಗಳು, ಅಲ್ಲಿ ಮಹಿಳಾ ಆ, ಕಾಳಿದಾಸ ಸೊಸೈಟಿ ಅಧ್ಯಕ್ಷರು ಒಬ್ರು ಇದ್ದಾರೆ, ಅವ್ರನ್ನೂ ಕರೀಲಿ, ಕನಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರು ಅಂತಿದ್ದಾರೆ. ಅವೆಲ್ಲ ತಾಲೂಕು ಒಳಪಟ್ಟಿರೋಂತ ಸಂಸ್ಥೆಗಳು. ಅವರೆಲ್ಲಾರನ್ನು ಒಂದು ಬ್ಯಾನರ್ ಅಲ್ಲಿ ಕರೆದು ಮಾತಾಡಿ ಒಗ್ಗಟ್ಟಾಗಿ ಇವತ್ತು ನಾಳೆ ಒಳಗಡೆ ಒಂದು ತೀರ್ಮಾನ ತಕೊಳ್ರಿ ಅಂತ ಹೇಳಿ. ಪಕ್ಷ ಚುನಾವಣೆಗಳು ಬಂದಾಗ ಯಾರ್ಯಾರು ಯಾವ್ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಾರೆ ಆ ಪಕ್ಷದಲ್ಲಿ ಅವ್ರು ಇರ್ಲಿ, ಅದಕ್ಕೂ ನಮ್ದೇನ್ ಅಭ್ಯಂತರ ಇಲ್ಲ. ಸಮಾಜ, ಸಂಘ, ಸಂಸ್ಥೆ ಈ ತರ ಕನಕ ಜಯಂತಿ ಯಾವುದೇ ನಮ್ಮ ಸಮಾಜದ ಕಾರ್ಯಕ್ರಮಗಳು ಬಂದಾಗ ಎಲ್ಲಾರು ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಬಂದು ಕಾರ್ಯಕ್ರಮನ ನಡೆಸಿದ್ರೆ ಅದು ಒಂದು ಒಳ್ಳೆ ಸಂದೇಶ ಅಂತ ನಮ್ಮ ಭಾವನೆ.
ಕನಕದಾಸರ ಕಂಚಿನ ಪುತ್ಥಳಿಕೆಯನ್ನು ಅನಾವರಣ ಮಾಡುವ ಕಾರ್ಯಕ್ರಮದ ಬಗ್ಗೆ ಹೊಸಕೋಟೆ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಸುಮಾರು ಒಂದು ಇನ್ನೂರು ಜನ ನಮ್ಮ ಸಮಾಜ ಮುಖಂಡರು ಇಲ್ಲಿ ಸೇರಿದ್ರು. ಪೂರ್ವ ಸಭೆ ಪೂರ್ವ ಸೇರಿ ಸೇರಿ ನಾವೆಲ್ಲ ಒಂದು ತೀರ್ಮಾನ ಮಾಡಿದ್ರಿ. ಎಲ್ಲ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಸೇರಿ ಒಮ್ಮತದಿಂದ ಯಾವುದೇ ಪಕ್ಷ ಭೇದ ಮರೆತು ಆ ಒಂದು ಪುತ್ಥಳಿಕೆ ಅನಾವರಣ ಮಾಡಬೇಕು ಅಂತ ನಾನು ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ದೀರಿ. ಅದೇ ರೀತಿ ಗ್ರಾಮದಲ್ಲಿರುವಂಥ ಎಲ್ಲ ಹಿರಿಯ ಮುಖಂಡರುಗಳಾಗಲಿ, ನಮ್ಮ ಸಮಾಜದ ಪಕ್ಷದ ಬೇರೆ ಬೇರೆ ಪಕ್ಷದಲ್ಲಿರುವಂಥ ಎಲ್ಲ ಸಮಾಜ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊತೀನಿ. ಮತ್ತೆ ಈ ಇನ್ನೇನಪ್ಪ ಅಂದರೆ, ಈ ಬಸವಣ್ಣವರು ಆಗಲಿ, ಕನಕದಾಸರಾಗಲಿ, ಅಂಬೇಡ್ಕರ್ ಆಗಲಿ, ಇವರೆಲ್ಲರೂ ಜಾತಿಗೆ ಸೀಮಿತ ಇಲ್ಲ. ಅವರು ಅವರು ಒಂದೇ ಜಾತಿಗೆ ಸೀಮಿತ ಇಲ್ಲ, ಎಲ್ಲ ಜಾತಿಗೆ ಸೀಮಿತ ಆಗಿ ಅವರು ಈ ಸಮಾಜನ ಕಟ್ಟಿದ್ರು. ಅದೇ ಥರ ನಮ್ಮ ಸಮಾಜದಲ್ಲಿ ಯಾವುದೇ ಪಕ್ಷ ಭೇದ ಮರೆತು ಈ ಒಂದು ಐನೂರು ಮೂವತ್ತೆಂಟನೇ ಕನಕದಾಸರ ಜಯಂತ್ಯೋತ್ಸವ ಹಾಗೂ ಕನಕದಾಸರ ಕಂಚಿನ ಪುತ್ಥಳಿಕೆ ಅನಾವರಣ ಮಾಡೋದಕ್ಕೋಸ್ಕರ ತಾವೆಲ್ಲ ಪ್ರತಿಯೊಬ್ಬ ಸಮಾಜ ಬಂಧುಗಳು ಹಾಗೂ ಇತರ ಸಮಾಜ ಬಂಧುಗಳು ಎಲ್ಲ ಹಿಂದುಳಿದ ಸಮಾಜಗಳಾಗಲಿ, ಅಲ್ಪಸಂಖ್ಯಾತರಾಗಲಿ, ಮತ್ತೆ ಮುಂದುವರೆದ ಸಮಾಜರಾಗಲಿ, ಎಲ್ಲ ಸಮಾಜಗಳು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು. ಯಾಕಂದ್ರೆ ಕನಕದಾಸರು ಬರೇ ಕುರುಬರಿಗೆ ಸೀಮಿತ ಅಲ್ಲ, ಬಸವಣ್ಣವರು ಬರೇ ಲಿಂಗಾಯತರಿಗೆ ಸೀಮಿತ ಅಲ್ಲ, ಅಂಬೇಡ್ಕರು ಬೇರೆ ದಲಿತ ಸಮಾಜಕ್ಕೆ ಸೀಮಿತ ಅಲ್ಲ, ಮತ್ತೆ ಯಾರು ಎಲ್ಲ ಪ್ರತಿಯೊಂದು ಸಮಾಜದ ಒಂದು ಧುರೀಣರು ಏನಿದ್ದಾರೆ ಮಹಾಪುರುಷರು, ಇವರೆಲ್ಲ ಜಾತಿಗೋಸ್ಕರ ಸೀಮಿತ ಇಲ್ಲ. ಇವರು ತನ್ನ ಸ್ವಾರ್ಥಕ್ಕೋಸ್ಕರ ಮಾಡಿದ್ರೆ ಸಮಾಜದ ಒಂದು ಏಳಿಗೆಗೆ ಅವರೊಂದು ಕಾರ್ಯಕಲಾಪಗಳು ಮಾಡಿದಂತ ಒಬ್ಬ ವಚನಕಾರರು ಇವರೆಲ್ಲ. ಬಸವಣ್ಣರು, ಕನಕದಾಸರು, ಅಂಬೇಡ್ಕರರು, ಮ ಮಡಿವಾಳ ಮಾಚಯ್ಯನವರು, ಹರಳಯ್ಯನವರು, ಆಮೇಲೆ ಅಂಬೇಡ್ಕರ್ ಚೌಡಯ್ಯ, ಇವರೆಲ್ಲ ಯಾರು? ಎಲ್ಲ ಹಿಂದುಳಿದ ಸಮಾಜರು. ಅವರು ಜಾತಿ ಭೇದ ಬಿಟ್ರು, ಕುಲ ಕುಲ ಎಂದು ಒಡೆದಾಡಿದ್ರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿದ ಅಂತ ಹದಿನಾರು ಸಾವಿರದ ಕನಕದಾಸರೆಲ್ಲ ಆ ತರ ಅವರೆಲ್ಲ ಮಾಡಿದಾಗ ಬಸವಣ್ಣರು ಅಷ್ಟೇ. ಬಸವಣ್ಣರು ಏನ್ ಹೇಳಿದ್ರು ಅಂದ್ರೆ, ಅವನ್ ಯಾರವ ಅವನ್ ಯಾರವ ಅವನ್ ಯಾರವ ಎನ್ನದಿರೆಯ, ಅವ ನಮ್ಮವ ನಮ್ಮವ ನಮ್ಮ ಮನೆಯ ಮಗನೆನ್ನೆಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಅದೇ ತರ ಎಲ್ಲ ಸಮಾಜದ ಮುಖಂಡರು, ಹಿಂದುಳಿದ ಸಮಾಜರು, ನಮ್ಮ ಕುರುಬ ಸಮಾಜ ಮುಖಂಡರು ಪಕ್ಷ ಭೇದ ಮರೆತು ನಾಳೆ ನಡೆಯುವಂತ ಏನು ಎಂಟನೇ ತಾರೀಕು ಹನ್ನೆರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ನಡೆಯುವಂತ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬೃಹತ್ವಾದ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಸಮಾಜದ ಒಂದು ಏಳಿಗೆಗಾಗಿ ದುಡಿಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಅದೇ ತರ ನಮ್ಮ ಕುರುಪೇಟೆಯ ಮುಖಂಡರು, ದೊರೆಗಳು, ನಮ್ಮ ಹಿರಿಯ ಮಾರ್ಗದರ್ಶಕರಾದ ಮುನ್ನಾರಣಪ್ಪನವ್ರು ಬಂದವ್ರೆ, ನಮ್ಮ ರಾಜಣ್ಣವ್ರು ಬಂದವ್ರೆ, ಇದರ ನಮ್ಮ ಸಮಾಜದ ನಮ್ಮ ಸೀನಣ್ಣವರಾಗ್ಲಿ, ಸೀನಣ್ಣವರು ಅಷ್ಟೇ ಅವ್ರಿಗೆ ಸಮಾಜಕ್ಕೆ ಭಾರಿ ಹೋರಾಟಗಳು ಮಾಡಿದ್ರು, ಆ ಮುನ್ನಾರಣ್ಣನ್ನು ಮಾಡಿದ್ರು, ನಮ್ಮ ಇವರು ಯಾರು ನಮ್ಮ ಚೀಮಂಡಳ್ಳಿ ಮುನ್ಶಾಮಣ್ಣರಾಗ್ಲಿ, ಈ ಥರರೆಲ್ಲ ಮಾಡಿದ್ದಾರೆ. ಆದ್ರಿಂದ ಇದನ್ನೆಲ್ಲ ಬದಿಗೊತ್ತುಬಿಟ್ಟು ಈ ಸಮಾಜ ಏಳಿಗೆಗಾಗಿ ಹೋರಾಟ ಮಾಡ್ರಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಪರವಾಗಿ ನಾನು ಈ ಕುರುಬ ಸಮಾಜದ ಪರವಾಗಿ ನಾನು ಹೃತ್ಪೂರ್ವಕವಾದ ವಂದನೆ ತಿಳಿಸ್ತೀನಿ. ಜೈ ಹಿಂದ್, ಜೈ ಭಕ್ತ ಕನಕದಾಸ.